ನಮಸ್ತೆ ವೀಕ್ಷಕರೇ, ಶುಭೋದಯ. vara bhavishya ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ವೀಕ್ಷಕರೇ, ಇವತ್ತಿನ vara bhavishya ಕಾರ್ಯಕ್ರಮದಲ್ಲಿ ಇಡೀ ವಾರದ ವಿಶೇಷತೆಯ ಜೊತೆಗೆ ಇಡೀ ವಾರ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ ಅಂತ ನೋಡ್ತಾ ಹೋಗೋಣ. ಅದರ ಜೊತೆಗೆ ನೇರ ಪ್ರಸಾರ ಕಾರ್ಯಕ್ರಮ ಆಗಿರೋದ್ರಿಂದಾಗಿ ನೀವು ಸಹ ಕಾರ್ಯಕ್ರಮಕ್ಕೆ ಕರೆ ಮಾಡಿ ಜಾತಕದಲ್ಲಿ ನಿಮಗಿರುವಂತಹ ಪ್ರಶ್ನೆಗಳಾಗಿರ್ಬೋದು, ಗೊಂದಲಗಳಾಗಿರ್ಬೋದು, ಆ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕಂಡುಕೊಳ್ಬೋದು. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಪ್ರತಿ ವಾರ ಸಹ ಒಂದೊಳ್ಳೆ ಮಾತಿನಿಂದ ನಾವು ಕಾರ್ಯಕ್ರಮವನ್ನ ಆರಂಭ ಮಾಡ್ತೀವಿ. ಹಾಗಾಗಿ ಒಂದೊಳ್ಳೆ ಮಾತನ್ನ ತಿಳಿಸ್ಕೊಡೋದಾದ್ರೆ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭಶ್ಚಾನೇಕಧಾಯ ಶ್ರುತೌ ವಾಚನ್ನ ಸದದಾತ್ಮನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ವಾರ ಒಂದು ಒಳ್ಳೆಯ ಮಾತನ್ನು ಗಮನಿಸಿಕೊಂಡು ಏನನ್ನು ಅಳವಡಿಸ್ಕೊಳ್ಬಹುದು ನಮ್ಮ ಜೀವನಕ್ಕೆ ಅನ್ನೋದನ್ನು ನೋಡಿಕೊಂಡು ಮುಂದಿನ ಹೆಜ್ಜೆಯನ್ನಿಡೋಣ. ಗಮನಿಸಿ ಈ ವಾರದ ಒಂದು ಒಳ್ಳೆಯ ಮಾತನ್ನು. ತುಂಬ ಉತ್ಕೃಷ್ಟವಾದ ಮಾತು. ವ್ರಜತ್ಯದಃ ಪ್ರಯಾತ್ಯುಚ್ಚೈಃ ನರಃ ಸ್ವೈರೇವ ಚೇಷ್ಟಿತೈಃ ಅಧಃ ಕೂಪಸ್ಯ ಕನಕ ಊರ್ಧ್ವಂ ಪ್ರಾಸಾದಕಾರಕಃ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ಮನುಷ್ಯ ತನ್ನ ಕೆಲಸಗಳಿಂದ, ತಾನು ಮಾಡ್ತಕ್ಕಂಥ ಯಾವ ಕೆಲಸ ಇದೆ ಆ ಕೆಲಸದಿಂದ ಅವನು ಕೆಳಗಡೆಯೂ ಸಾಗಬಹುದು, ಮೇಲ್ಗಡೆಯೂ ಸಾಗಬಹುದು ಅನ್ನೋದನ್ನು ಸೂಚಿಸ್ತಾ ಇದೆ. ಅಧಃ ಕೂಪಸ್ಯ ಕನಹ, ಬಾವಿ ತೋಡೋನು ಕೆಳಗಡೆ ಹೋಗ್ತಾನೆ, ಮಹಡಿ ಕಟ್ಟೋನ್ ಮೇಲಕ್ಕೆ ಹೋಗ್ತಾನೆ ಅಂತ ಇದು ಸುಭಾಷಿತ ಹೇಳ್ತಾ ಇದೆ. ನಮ್ಮ ಕೆಲಸಗಳು ಹಾಗೆ, ನಾವು ಮಾಡೋ ಯಾವುದೇ ಕೆಲಸ ಆಗಲಿ ನಾವು ಯಾವ ಕಡೆಗೆ ಸಾಗ್ತಾ ಇದ್ದೀವಿ ಅನ್ನೋದನ್ನು ಸೂಚಿಸುತ್ತೆ. ನಾವು ಯಾವ ಕಡೆಗಾದರೂ ಸಾಗಲಿ, ಸಾಗಿ ಅದು ನಮಗೆ ತೊಂದರೆ ಕೊಡಲಿ, ತೊಂದರೆ ಇಲ್ಲ, ಆದರೆ ಲೋಕಕ್ಕೆ ಕಂಟಕವಾಗಬಾರ್ದು. ಗಂಗೆ ಧರೆ ಇಳಿದು ಬಂದ್ಲು. ದರಬೇಂದ್ರೆಯವರು ಬರೀತಾರಲ್ವ, ಅಧಫ್ ಈ ಅಧಃಪಾತವನ್ನು ಅವತಾರ ಅಂತ ಕರಿತೀನಿ ಅಂತ. ಗಂಗೆಗೆ ಅಧಃ ಅಧಃಪತನ ಇರಬಹುದು, ನಾ ಶಿವನ ಮುಡಿಯಲ್ಲಿದ್ದಂಥವಳು ಧರೆಗೆ ಇಳಿದು ಬರೋದು ಅವಳಿಗೆ ಅದು ಪಾಪ ಕೆಳಗೆ ಇಳಿದೆ ಅಂತ ಅನ್ನಿಸ್ಬಹುದು. ಆದರೆ ಲೋಕಕ್ಕೆ ಎಂಥ ಉಪಕಾರವಾಯಿತು. ನಮ್ಮಂಥ ಎಷ್ಟೋ ಜನ ಪರಮ ಪಾಮರರು ಇದ್ದಾರಲ್ಲ, ಅವರಿಗೆಲ್ಲ ಎಂಥ ಮುಕ್ತಿಯನ್ನು ದೊರಕಿಸುವಂತಹ ಶ್ರೇಷ್ಠ ಕೆಲಸವಾಯಿತು ಅದು. ಹಾಗನ್ನಿಸ್ಕೋಬೇಕು. ಅಕಸ್ಮಾತ್ ನಾವು ಮೆಟ್ಟಲನ್ನು ಇಳಿತಾ ಇದ್ದೀವಿ ಅಂತಂದರು, ಡಿ ವಿ ಜಿಯವರ ಜ್ಞಾಪಕ ಚಿತ್ರಶಾಲೆಯಲ್ಲಿ ಬೆಂಗಳೂರು ನಾಗರತ್ನಮ್ಮನವರು ಅಂತ ಒಂದು ಪ್ರಸಂಗವನ್ನು ಬರೀತಾರೆ. ತುಂಬ ಆದರ್ಶವಾಗಿರ್ತಕ್ಕಂಥದ್ದು. ಆಕೆ ದೇವದಾಸಿ, ಯಾವುದನ್ನು ರಾಜದಾಸಿ ಅಂತ ಕರೀತಾರೋ ಆ ಒಂದು ಪಂಗಡದಲ್ಲಿದ್ದಂಥವರು, ಮಹಾ ಸಂಗೀತ ಪ್ರಾಜ್ಞರೂ ಹೌದು, ಹಲವಾರು ಭಾಷೆಗಳನ್ನು ಕಲ್ತಿರ್ತಕ್ಕಂಥವರು ಹೌದು.
ಆಕೆ ತ್ಯಾಗರಾಜರ ಒಂದು ಸಮಾಧಿಯನ್ನು ಗುರುತಿಸಿ ಅದನ್ನು ಭವ್ಯ ಮಂಟಪ ನಿರ್ಮಾಣ ಮಾಡಿ ಅದಕ್ಕೆ ತಾನು ಸಂಪಾದಿಸಿದ ಹಣದಲ್ಲಿ ತಾನು ಮಾಡ್ತಾ ಇದ್ದಿದ್ದ ಕೆಲಸ ಯಾವುದು? ದಾಸಿ ಕೆಲಸವೇ ಆದರೂ ಆಕೆ ಆ ಹಣದಿಂದ ಸಂಪಾದನೆ ಮಾಡಿರ್ತಕ್ಕಂಥ ಹಣದಲ್ಲಿ ತ್ಯಾಗರಾಜರ ಭವನವನ್ನು ನಿರ್ಮಾಣ ದೊಡ್ಡ ಕಾರ್ಯವನ್ನು ಮಾಡಿದ್ರು. ಹುಡುಕಿಸಿ ಅದನ್ನು, ಅದು ದೊಡ್ಡ ಕೆಲಸ. ಒಂದು ಸಲ ಡಿ ವಿ ಜಿಯವರು ಕೊನೆಯ ಘಳಿಗೆಯಲ್ಲಿ ಕಾಲದಲ್ಲಿ ಹೋಗಿ ಭೇಟಿಯಾದ್ರಂತೆ. ಆಗ ಆ ನಾಗರತ್ನಮ್ಮನವ್ರು ಹೇಳಿದ್ರಂತೆ, ನನ್ನ ಹೆಸರು ನಾಗರತ್ನ ಅಂತ, ಆದರೆ ನನ್ನ ಜೀವನ ಎಲ್ಲ ಭೋಗರತ್ನವಾಗೋಯ್ತು, ಈಗ ನಾನು ರೋಗರತ್ನವಾಗಿ ಮಲ್ಕೊಂಡಿದ್ದೀನಿ ಅಂತ ಡಿ ವಿ ಜಿಯವರು ಹೇಳಿದ್ರಂತೆ. ತ್ಯಾಗರಾಜರು ಪಂಚರತ್ನ ಕೃತಿಗಳನ್ನು ಬರೆದ್ರು, ನೀವು ಮೂರು ರತ್ನ ಹೇಳ್ತಾ ಇದ್ದೀರಾ, ಇನ್ನೂ ಎರಡನ್ನು ಬಿಟ್ಟಿದ್ದೀರಾ, ಎರಡನ್ನು ಮಾತ್ರ ಕೊರಗ್ತಾ ಇದ್ದೀರಾ. ನೀವು ಮಾಡಿದ್ದು ತ್ಯಾಗರಾಜರ ಕುರಿತಾಗಿ ತ್ಯಾಗರತ್ನ, ಅದು ಬಹಳ ದೊಡ್ಡದು. ಮತ್ತು ಸಂಗೀತದಲ್ಲಿ ನೀವು ಸಾಧನೆ ಮಾಡಿರ್ತಕ್ಕಂಥ ರಾಗರತ್ನ ಅದು ಮಹಾಮಹಿಮ ಆಗಿರ್ತಕ್ಕಂಥದ್ದು. ಹೀಗಾಗಿ ನೀವು ಯಾವುದೋ ಒಂದನ್ನು ಕೊರಕೊಂಡು ಸಮಾಜಕ್ಕೆ ನೀವು ಕೊಟ್ಕೊಟ್ಟ ಕೊಟ್ಟ ಉಡುಗೆ ನೋಡಿ, ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಲೋಕೋಪಕಾರವಾದ ಕೆಲಸವನ್ನು ಮಾಡಬಹುದು. ತಾನು ಮಾಡೋ ಕೆಲಸ ಕೆಲವೊಮ್ಮೆ ವೈಯಕ್ತಿಕವಾಗಿ ಕೆಳಗೆ ಹೋಗ್ತಾ ಇರಬಹುದು, ಆದರೆ ಲೋಕಕ್ಕೆ ಅದು ಮಹಾ ಉಪಕಾರವಾಗಿರುತ್ತೆ, ಮೆಟ್ಟಿಲೇ ಆಗಿರುತ್ತೆ. ಇದೇನನ್ನು ಹೇಳ್ತಾ ಇದೆ ಅಂದರೆ, ನಾವು ಮಾಡೋ ಕೆಲಸ ಅದು ಊರ್ಧ್ವಗತಿಯಲ್ಲಿದ್ದರೆ ತುಂಬ ಒಳ್ಳೆಯದು. ಅದು ಲೋಕಕ್ಕೆ ಮೆಟ್ಟಿಲಿನ ಹಾಗೆ ಹಾಕ್ಕೊಟ್ರೆ ನಾವು ಮಾಡೋ ಕೆಲಸ ಇನ್ನೊಬ್ಬರು ಆ ಮೆಟ್ಟಿಲನ್ನು ಹತ್ತಿ ಹೋಗಿ ಒಂದು ಸ್ಥಾನದಲ್ಲಿ ಕುತ್ಕೊಳ್ಳೋ ಮಟ್ಟಕ್ಕೆ ಆದರೆ ಅದು ತುಂಬ ಯೋಗ್ಯ ಅಂಥ ಕೆಲಸಗಳನ್ನು ಆಯ್ಕೆ ಮಾಡ್ಕೊಳ್ಳಿ ಅನ್ನೋದನ್ನು ಸೂಚಿಸ್ತಾ ಇದೆ. ತುಂಬ ಉತ್ತಮವಾದ ಮಾತು.
ಸರಿ ಶಾಸ್ತ್ರಿಗಳೇ, ಒಂದೊಳ್ಳೆ ಮಾತನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.